ಬಟ್ಟೆಯನ್ನೆಲ್ಲ ಒದ್ದೆ ಮಾಡುತ್ತೆ. ಈಗ ನಾನು ಈಗ ನಾನು ಜಾಗ ನಾನು ಒಂದು ಪುರವಾರಿ ಆಗಿದ್ದೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಏ ನಿಮಗೇನಾಗದೆ? ಹಾಯ್ ಫ್ರೆಂಡ್ಸ್, ನಾವು ಇವತ್ತು ನಮ್ಮೂರಿನ ಹತ್ತಿರದಲ್ಲಿರುವಂತಹ Herali ಫಾರೆಸ್ಟ್ ಇರುವಂತ ಒಂದು ಸಣ್ಣ ಜಲಪಾತ. ಇದನ್ನು ನೋಡ್ಲಿಕ್ಕೆ ಅಷ್ಟೇನು ದೊಡ್ಡದಂತನೂ ಅಲ್ಲ, ಹಾಗೇನೆ ಪ್ರಸಿದ್ಧವಾದಂಥ ಜಲಪಾತ ಅಂತೂ ಮೊದಲೇ ಅಲ್ಲ. ಹಾಗೆ ಮನೇಲಿ ಖಾಲಿ ಕೂತೀವಿ ಅಂತ ಸುಮ್ಮನೆ ವಿಸಿಟ್ ಮಾಡೋಣ ಅಂತ ಬಂದಿದ್ದೀವಿ. ರೋಡ್ ಸ್ವಲ್ಪ ಚೆನ್ನಾಗಿದೆ, ಅಷ್ಟೇನು ಖರಾಬಾಗಿಲ್ಲ, ಹೋಗ್ಬೋದು. ಒಬ್ಬರೆಲ್ಲ ಬರ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಒಂದ್ ನಾಲ್ಕೈದು ಜನ ಫ್ರೆಂಡ್ಸ್ ಸೇರ್ಬಿಟ್ಟು ಬಂದ್ರೆ ಚೆನ್ನಾಗಿರತ್ತೆ ಇಲ್ಲಿ. ಇನ್ನೇನು ಸ್ವಲ್ಪ ದೂರದಲ್ಲಿದೆ ಇವಾಗ, ಇವಾಗಷ್ಟೇ ಬರ್ತಾ ಇದೀವಿ ನಾವು ಕಾಡಿಗೆ.
ಸೌಂಡ್ ಒಳ್ಳೇದ ಮಾರ್ರೆ, ನೀರು ಒಳ್ಳೇದಿರ್ಬೇಕಾ? ನಮಸ್ತೆ ಸ್ನೇಹಿತರೆ, ಇದು ಸುಮಾರು ಮುರುಡೇಶ್ವರದಿಂದ ನಾಲ್ಕು ಕಿಲೋಮೀಟರ್ ದೂರ ಅಷ್ಟೇ, ಜಸ್ಟ್ ಜಾಸ್ತಿ ದೂರ ಏನಲ್ಲ, ಸ್ವಲ್ಪ ಒಂದು ಐನೂರು ಮೀಟರ್ ನಡ್ಕೊಂಡು ಬರ್ಬೇಕು. ಇದು ಹೆರಳಿಯಲ್ಲಿ ಇದೆ Waterfall. ಮುರುಡೇಶ್ವರ ಬಸ್ತಿ ಮೆಕ್ಕಿಯಿಂದ ಹೆರಳಿಗೆ ಬರೋ ರೂಟು. ಹೆರಳಿಗೆ ಬಂದ್ಮೇಲೆ ಗಾಡಿ ಪಾರ್ಕ್ ಮಾಡ್ಕೊಂಡು ಒಂದು ಐನೂರು ಮೀಟರ್ ನಡ್ಕೊಂಡು ಬರ್ಬೇಕು. ಟ್ರೆಕ್ಕಿಂಗ್ ಇದೆ. ಜಸ್ಟ್ ಏನ್ ಜಾಗ ಇದೆ, ರಿಸ್ಕಿ ಅಲ್ಲ,
ಓ ನಿಧಾನ ಜಾರ್ತದ, ರಿಸ್ಕಿ ಸ್ವಲ್ಪ ರಿಸ್ಕಿ ಅದ.
ಸ್ವಲ್ಪ ರಿಸ್ಕಿ ಅದೇ.
ಒಂದು ಹಾವು ಕಾಮ ಸಿಗ್ಲಲ್ಲ ಮರ ಶೆಣತುವ
ಹಾವು ಕಾಂಬಕ್ ಸಿಕ್ತಲ್ಲ ಅಲ್ಲಿ. ಪ್ಲೇಸ್ ಮಾತ್ರ ಸೂಪರ್ ಉಂಟು, ಜಬರ್ದಸ್ತ್ ಅದ ಪ್ಲೇಸ್.
ಅಲ್ಲ ಹೌದಲ್ಲ ಮರ. ಮಳೆಗಾಲದ ಒಂದು ದಿನ ಈ ಪಾಠ ನೆನಪಾಯ್ತದೆ ಈಗ ನಾನು.
ಹಾ, ಎಂತದ ಮಳೆಗಾಲದಲ್ಲಿ?
ಹ್ಮ್ ಮಳೆಗಾಲದ ಒಂದು ದಿನ ರಾಧ ಶಾಲೆಯಿಂದ ತಡವಾಗಿ ಮನೆಗೆ ಬಂದಳು.
ಹಾ ಹಾ
ಅಮ್ಮ ಬಾಗಿಲಲ್ಲೇ ಕುಳಿತು ಕಾಯುತ್ತಿದ್ದಳು.
ಹಾ ಹೇಳ. ಆವಾಗ ಶಾಲೆಗೆ ಹೋಗಂದ್ರೆ ಹೋಗ್ಲಿಲ್ಲ, ವಾಯಿ ಮರತ್ತೊಂದು.
ಬಾವಿ ಮರ ಗೇರ್ ಬೀಜ ಗೇರ್ ಬೀಜ
ಹ್ಮ್
ಹಾಳು ಮಳೆ ನನ್ನ ಬಟ್ಟೆಯನ್ನೆಲ್ಲ ಒದ್ದೆ ಮಾಡುತ್ತೆ. ಈಗ ನಾನು ಈಗ ನಾನು ಜಾಗ ನಾನು ಒಂದು ಪುರವಾರಿ ಆಗಿದ್ದೆ.
ಹಾಳು ಮಳೆ
ಏ ಇದ್ರೊಳಗೆ ಎಂತದ್ಯೋ ಎಂತ ಓಡಿತ್ ಹಾವೇನಪ್ಪ, ಆ ಕಲ್ಲು ಒಳಗೋಯ್ತಾ.
ಎಂತದೆ ಇಲ್ಲ. ತಡಿ, ನೋಡೋಣ ನೋಡೋಣ.
ಆರವೆ ಜಾರಿಸು ಹೋದರಿ ನನ್ನ ಯಾಣಿಗೆ ನೀನಿರೆ ಸಾಕ್ಷಿಗೆ ನೀಡುವೆ ನನ್ನೆ ನಾ ಮೆಚ್ಚಿದ ಚೆಲುವೆಗೆ.
ಫ್ರೆಂಡ್ಸ್, ಇವನ್ ಕಂಠ ಕಂಠ ಸೀರೆ ಹೇಗದ ಅಂತೇಳಿ ಕಾಮೆಂಟ್ ಮಾಡಿ. ನಿನ್ನ ಹತ್ರ ಅದೇ ಹೇಳಿನಲ್ಲ, ಪಾರ್ಟಿ ಮಾಡೋಕ್ ಒಳ್ಳೆ ಜಾಗ ಅದ ಅಂತೇಳಿ.
ಅಲ್ಲ
ಹೌದಾ, ಸೂಪರ್ ಆಯ್ತದ.
ಫೈರ್ ಕ್ಯಾಂಪ್ ಹಾಕಂಡೆ.
ರವಿನ ಕರ್ಕ ಬರ್ಬೇಕಾ?
ಹ?
ರವಿನ ರವಿನ ಓ ಹೋ ನಿಧಾನ. ವಾವ್,
ನೋಡ್ತೇರಿ ಫ್ರೆಂಡ್ಸ್, ಇಲ್ಲಿ ನೋಡಿ.
ಜಲಪಾತ ಕಾಣುದಿಲ್ಲಲ್ಲ, ಜಲಪಾತ ಕಾಣುದಿಲ್ಲ.
ಆ ಜಲಪಾತ ಅಂತ ಹೇಳಿದ್ರೆ ಜೋಗ್ ಜಲಪಾತ ತೋರ್ಸುದಲ್ಲ, ಜೋಗ್ ಜಲಪಾತ ಇಲ್ಲ. ನೋಡಿ ಫ್ರೆಂಡ್ಸ್, ಚಿಕ್ಕದಾಗಿದ್ರು ಚೊಕ್ಕದಾಗಿದೆ. ನೋಡ್ತಾ ಇರ್ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗ ಏನೋ ಮಾಡ್ತಾ ಇದ್ದಾನೆ. ಓ ಸಣ್ಣ ಮಕ್ಳ ಆಟ ಬಿಡ್ಬೇಡ. ಯಬ್ಬಾ, ಸಿಗೋಡೆ ಜಾರ್ತದ.
ಸೂಪರ್ ಪ್ಲೇಸ್ ಒಳ್ಳೇದು.
ಕ್ಲಿಕ್ ಮಾಡ, ಕ್ಲಿಕ್ ಮಾಡ. ಹಾಯ್ ಫ್ರೆಂಡ್ಸ್, ನೋಡಿ ನನ್ನ ಫ್ರೆಂಡ್ ನಡೀತಾ ಇದ್ದಾನೆ ಇವಾಗ. ಕೆಳಗಡೆ ಫೋಟೋ ಶೂಟ್ ಮಾಡೋಕ್ ಹೋಗಿ ತೌಡ್ಗೆ ಎಟ್ಕೆ ಬಿದ್ದಾನೆ. ಅವನ ಅದೃಷ್ಟ ಇವತ್ತು ಏನೂ ಆಗ್ಲಿಲ್ಲ. ಇವಾಗ ನೋಡಿ ಬಟ್ಟೆ ತೊಳ್ಕೊಳಕ್ ಹೋಗ್ತಾ ಇದ್ದಾನೆ. ಆಮೇಲೆ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ, ನಾನು ಹೇಳ್ತಾ ಇದ್ದೀನಿ ಜಾರತ್ತೆ ಜಾರತ್ತೆ ಅಂತ, ಕೇಳಲೇ ಇಲ್ಲ. ನೋಡಿ ಇವಾಗ ತೌಡ್ಗೆ ಎಟ್ಕೊಂಡಿದ್ರ ಬಿದ್ದು ಹೊಡ್ತಿಗೆ ಒಂದು ಬದಿ ತಂದು ವಾರಿ. ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ. ಏ ಕ್ಯಾ ಹುವಾ ಫ್ರೆಂಡ್ಸ್, ಇದ್ರೊಳಗಡೆ ಏನಿದೆಯೋ ನೋಡೋಣ. ಏ ನಿನಗೇನಾಗದೆ? ಅಯ್ಯೋ, ಏ ಏ ನಿಂಗೆ ಸೊಪ್ಪು ಸೊಪ್ಪು ನಿಂಗೆ ನಾ ಹೇಳ್ತಾ, ಏ ನಿಂಗೆ ನಾ ಹೇಳ್ತಾವನ ತಡೆ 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 ಹತ್ತು ಬೀಳ್ತೆ ಅಂತ ನೋಡಿದ್ರೆ ಕೇಳಲಿಲ್ಲ ನೀನು. ಹಾಯ್ ಫ್ರೆಂಡ್ಸ್, ನೋಡಿ ಹಾಗೆ ಸುಮ್ಮನೆ ಒಂದು ಸಣ್ಣ ವಾಟರ್ ಫಾಲ್ಸ್ ಭೇಟಿ ಕೊಟ್ಟಿದ್ವಿ ಇವತ್ತು. ವಾಟರ್ ಫಾಲ್ಸ್ ನೋಡ್ಲಿಕ್ಕೆ ತುಂಬ ಚೆನ್ನಾಗಿದೆ, ತುಂಬ ಕ್ಲೀನ್ ಆಗಿದೆ. ಮಳೆ ಮಳೆ ಎರಡು ಮೂರು ದಿನದಿಂದ ಮಳೆ ಇರಲಿಲ್ಲ, ಹಾಗಾಗಿ ಸ್ವಲ್ಪ ವಾಟರ್ ಫಾಲ್ಸಲ್ಲಿ ನೀರು ಸ್ವಲ್ಪ ಕಡಿಮೆ ಇದೆ ನೋಡಿ. ಹಾಗೆ ಸುಮ್ಮನೆ ಮೋಜು ಮಸ್ತಿಗಂತ ಬಂದ್ವಿ. ನಮ್ಮ ಫ್ರೆಂಡ್ ನೋಡಿ ಆವಾಗಲೇ ಎರಡು ಸಲ ತೌಡ್ಗೆಟ್ಕೊಂಡು ಕೆಳಗಡೆ ಬಿದ್ದಿದ್ದಾನೆ. ನೋಡಿ ಫ್ರೆಂಡ್ಸ್, ಇದು ಪುರಾತನ ಕಾಲದ ಅರುಕಲ್ಲು. ಅಂದ್ರೆ ಇದರಲ್ಲಿ ಮಸಾಲ ಹರ್ಕೊಂಡು ಅಡಿಗೆ ಸಾಂಬಾರ್ ಮಾಡ್ಕೊಂಡು ಊಟ ಮಾಡುವಂಥದ್ದು. ಇದ್ರ ಗುಂಡಿಲ್ಲ, ಗುಂಡಿ ಎಲ್ಲಿದೆ ಅಂತ ನೋಡ್ಬೇಕು.
ಬರೀ ಇಂಥದೆಯಾ.
ಗುಂಡು ಬ್ರಿಟಿಷರ ದಾಳಿಗೆ ತತ್ತರಿಸಿ ಹೋಗೋದು.
ಬ್ರಿಟಿಷರು ಹೊತ್ಕೊಂಡು ಹೋಗಾರೆ.
ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಡನ್, ಬಾಯ್.